8 ತಿಂಗಳಾಗ ನಾನು ರಿಟೈರ್ಡ್ ಆಗಿದ್ದೆ. ರಿಟೈರ್ಡ್ ಆದ ಮನೆಯಲ್ಲೇ ಇರ್ತಿದ್ದೆ. ತಗೊಂಡು ನಾನು ಸ್ಟೆಪ್ ಅದು ಏರ್ಬೇಕಾಗ್ತಿತ್ತು. ಆಗ ಚೆನ್ನಮ್ಮನಾಗ ತಿಂಗಳಾದ್ಮೇಲೆ ನನಗೆ ಪೂರಾ ಕಾಲಲ್ಲಿ ಶಕ್ತಿ ಬಂತು. ಆಮೇಲೆ ಯಾವುದು ಸಪೋರ್ಟ್ ಇಲ್ಲದೆ ನಡೀತಾ ಇತ್ತು. ಆಮೇಲೆ ಅದಕ್ಕಿಂತ ಮೊದಲೇನ ನಾನು ಮನೆಯಲ್ಲಿದ್ದಾಗ ಡೈಲಿ 10, 12, 10, 12 ತನಕ ಏಳ್ತಿಲ್ಲ ಅಂತ ಹೇಳಿ ಒಟ್ಟು. ಈಗ ಈ ಧ್ಯಾನಕ್ಕೆ ಬಂದ್ಮೇಲೆ ನಾನು ಡೈಲಿ ಮಾರ್ನಿಂಗ್ 4:30ಗೆ ಎದ್ದು ಸ್ನಾನ ಅದು ಮಾಡಿ ಬಸವ ಶಾಂತಿ ಮಂಟಪಕ್ಕೆ ಹೋಗಿ ಅಲ್ಲಿ ಬಸವೇಶ್ವರರಿಗೆ ಇದು ಕ್ಲೀನರ್ ಮಾಡಿ ಡೈಲಿ ನಾವು ಒಂದು 10-12 ಜನ ಬರ್ತಾರೆ. ಡೈಲಿ ಮುಂಜಾನೆ 5:30ರಿಂದ 6:30 ಧ್ಯಾನ ಮಾಡ್ತೀವಿ. ಆಮೇಲೆ ಸಾಯಂಕಾಲನೂ 5:30ರಿಂದ 6:30 ಧ್ಯಾನ ಮಾಡ್ತೀವಿ. ಧ್ಯಾನ ಇದು ನಾವು ಯಾಕೆ ಧ್ಯಾನ ಮಾಡ್ಬೇಕಂತಂದ್ರು, ಈಗ ನಮ್ಮಲ್ಲಿ ಆರೋಗ್ಯ ಕೆಟ್ಟಂತೇಳಿ, ನಮ್ಮಲ್ಲಿ ಎಷ್ಟೇ ಸಂಪತ್ತಿರಲಿ, ಎಷ್ಟು ಕೋಟಿ ಸಂಪತ್ತಿದ್ರು ಅದು ಕೆಲಸಕ್ಕೆ ಬರಲ್ಲ. ಅದು ಆರೋಗ್ಯ ಕೆಡಕ್ಕಿಂತ ಮೊದಲೇ ನಾವು ಧ್ಯಾನದಲ್ಲಿ ತೊಡಗಿಸಿದ್ರೆ ಒಳ್ಳೇದಾಗ್ತದೆ. ಮನಸ್ಸಿನಲ್ಲಿ ನೆಮ್ಮದಿ, ಶಾಂತಿ, ಆರೋಗ್ಯ ಎಲ್ಲ ಇದಾಗ್ತದಂತೆ ನನಗೆ ಮನವರಿಕೆ ಆಗಿದೆ. ಆದ್ದರಿಂದ ತಮ್ಮೆಲ್ಲರೂ ತಾವು ಎಲ್ಲ ಮಾಡ್ತಾ ಇದ್ದೀರಿ, ತಾವು ಎಲ್ಲ ಇದು ಮುಂದುವರಿಸಬೇಕಂತ ತಮ್ಮಲ್ಲಿ ವಿನಂತಿಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಗಣೇಶ್ ಮಂದಿರದ ಎಲ್ಲ ಸದಸ್ಯರಿಗೆ, ಅಧ್ಯಕ್ಷರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಯಾಕಂದ್ರೆ ಅವರು ನಮಗೆ ಈ ಜಾಗವನ್ನು ಕೊಟ್ಟಿದ್ದಕ್ಕಾಗಿ. ಈ ಎರಡು ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಧನ್ಯವಾದಗಳು.